ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ದೂರದ ಆನೆ ಶಿಬಿರಗಳಿಂದ ಮೈಸೂರಿಗೆ ಬಂದು ಬೀಡುಬಿಟ್ಟಿರುವಂತಹ ABHIMANYU ನೇತೃತ್ವದ ಗಜಪಡೆಗೆ ಇಂದು ತೂಕ ಪರೀಕ್ಷೆಯನ್ನು ಮಾಡಲಾಯಿತು. ಅರಮನೆಯಿಂದ ಕರೆತಂದಂಥ ಆನೆಗಳನ್ನು ಮೈಸೂರಿನ ಒಂದು ಪ್ರಮುಖ ರಸ್ತೆಗಳು ಅಂದರೆ ಚಾಮರಾಜೇಂದ್ರ ವೃತ್ತ, ಕೆ ಆರ್ ವೃತ್ತ ಮತ್ತು ಸಹಜ ರಸ್ತೆಯ ಮಾರ್ಗವಾಗಿ ಧನ್ವಂತರಿ ರಸ್ತೆಯಲ್ಲಿರುವಂತಹ ಸಾಯಿರಾಮ ಅಂಡ್ಕೋ ತೂಕ ಮಾಪನ ಯಂತ್ರದ ಒಂದು ಕೇಂದ್ರಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ಆನೆಗಳನ್ನು ಒಂದು ತೂಕ ಪರೀಕ್ಷೆಯನ್ನು ಮಾಡಲಾಯಿತು. ಇನ್ನು ಇಂದು ನಡೆದಂಥ ತೂಕ ಪರೀಕ್ಷೆಯಲ್ಲಿ ದಸರಾ ಗಜಪಡೆಯ ಕ್ಯಾಪ್ಟನ್ ABHIMANYU ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿಯನ್ನು ತೂಗಿದ್ರೆ, ಏಕಲವ್ಯ ಐದು ಸಾವಿರದ ಮುನ್ನೂರ ಐವತ್ತು ಕೆ ಜಿಯನ್ನು ತೂಗಿದ. ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತು ಕೆ ಜಿ ಇದ್ದರೆ, ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ, ಭೀಮಾ ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ, ಕಂಜನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ ಇದ್ದರೆ, ಕಾವೇರಿ ಆನೆ ಮೂರು ಸಾವಿರದ ಹತ್ತು ಕೆ ಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ ಮತ್ತು ಪ್ರಶಾಂತ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ ಇರೋದು ಇಂದಿನ ಎಲೆಕ್ಟ್ರಾನಿಕ್ ತೂಕಮಾಪನ ಕೇಂದ್ರದಲ್ಲಿ ಸಾಬೀತಾಯಿತು. ಈ ಮುಖಾಂತರ ಆನೆಗಳ ಒಂದು ತೂಕ ಪರೀಕ್ಷೆ ಮುಗಿದಿದ್ದು, ಆನೆಗಳಿಗೆ ನಾಳೆಯಿಂದ ಒಂದು ಪೌಷ್ಟಿಕ ಆಹಾರವನ್ನು ನೀಡೋದಕ್ಕೂ ಕೂಡ ಈಗ ಅರಣ್ಯ ಇಲಾಖೆಗೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಒಂದು ದಸರಾ ಗಜಪಡೆಗೆ ಒಂದು ನಾಳೆಯಿಂದಲೇ ಒಂದು ತಾಲೀಮನ್ನು ಕೂಡ ಆರಂಭ ಮಾಡಲಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಒಂದು ದಸರಾ ಗಜಪಡೆಗೆ ಇಂದು ತೂಕ ಪರೀಕ್ಷೆಯನ್ನು ಮಾಡಿ ಅವುಗಳ ಆರೋಗ್ಯವನ್ನು ಪರಿಶೀಲನೆ ನಡೆಸಿದ ಬಳಿಕ ಒಂದು ದಸರಾ ಗಜಪಡೆಗೆ ಒಂದು ಆ ಪೌಷ್ಟಿಕ ಆಹಾರವನ್ನು ನೀಡೋದು ಪ್ರತಿ ಬಾರಿಯೂ ನಡ್ಕೊಂಡು ಬಂದಿದೆ. ಅದೇ ರೀತಿ ಇಂದು ಕೂಡ ಒಂದು ದಸರಾ ಗಜಪಡೆಯ ಒಂದು ತೂಕವನ್ನು ಪರೀಕ್ಷೆ ಮಾಡುವ ಮುಖಾಂತರ ಒಂದು ABHIMANYU ನೇತೃತ್ವದ ಒಂದು ಗಜಪಡೆಗೆ ಇಂದಿನಿಂದಲೇ ಒಂದು ರೀತಿ ತಾಲೀಮು ಆರಂಭ ಆಯಿತು ಅಂತ ಹೇಳ್ಬೋದು. ಇವತ್ತು ತೂಕ ಪರೀಕ್ಷೆ ಆಗಿದ್ರು ನಾಳೆಯಿಂದನೂ ಕೂಡ ನಿತ್ಯ ತಾಲೀಮು ಅಂದರೆ ವಿಜಯದಶಮಿ ಜಂಬೂ ಸವಾರಿ ಮೆರವಣಿಗೆ ಸಾಗುವಂಥ ಮಾರ್ಗದಲ್ಲಿ ಆನೆಗಳಿಗೆ ಒಂದು ತಾಲೀಮನ್ನು ಆರಂಭಿಸೋದಕ್ಕೆ ಅರಣ್ಯ ಇಲಾಖೆಗೆ ಸಿದ್ಧತೆ ಮಾಡಿಕೊಂಡಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.